जमेश्वरण शिव अब जमाश्वे शिवांता। हे बाजो टाट टर टाट डा टाट टाओ ಕನ್ನಡ ನಾಡಲ್ ಹುಟ್ಟಬೇಕು ಬೆಟ್ಟಿದರೆ ಕನ್ನಡ ಮಣ್ಣ ಮಿಟ್ಟಬೇಕು ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು ಬಿಟ್ಟಿದರೆ ಕನ್ನಡ ಮಣ್ಣ ಮಿಟ್ಟಬೇಕು ಬದುಕಿದು ಜಟಕ ಬಂಡಿ ವಿಧಿ ಗುರಿ ತೋರಿಸುವ ಬಂಡಿ ಬದುಕಿದು ಜಟಕ ಬಂಡಿ ವಿಧಿ ಅಲೆದಾಡಿಸುವ ಬಂಡಿ ಮುಟ್ಟಿದರೆ ಕನ್ನಡ ನಾಡಲು ಕನ್ನಡ ಮುಟ್ಟಿದರೆ ಕನ್ನಡವನ್ನು ಅದು ಕಾಶೀಲಿ ಸ್ನಾನ ಮಾಡು ಕಾಶ್ಮೀರ ಸುತ್ತಿ ನೋಡು ಜೋಗಾದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡೋ ಆ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು ಕಲಿಯೋಕೆ ಕೋಟಿ ಭಾಷೆ ಆಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ ಕಸ್ತೂರಿ ಕನ್ನಡ കൊട്ടിരേ കന്നട നാടൽ ഹട്ടേക്കു മെട്ടിതരേ കന്നട മണ്ണ്ഡൽ മെട്ട ബേക്കു ബുക്കി ദുജക ബണ്ടി വിധി അലദാടേ ബക്കുജക്കണ്ടി വിധി ഗുരി തോര ബണ്ടി ಭೂಮಿ ಇದು ಪ್ರೇಮಕ್ಕೆ ಸ್ವರ್ಗ ಇದು ಸ್ನೇಹಕ್ಕೆ ಶಾಲೆ ಇದು ಜ್ಞಾನಕ್ಕೆ ಪೀಠ ಇದು ಕಾವ್ಯಕ್ಕೆ ಕಲ್ಪ ಇದು ಶಿಲ್ಪಕ್ಕೆ ಕಲ್ಪ ಇದು ನಾಟ್ಯಕ್ಕೆ ನಾಡಿ ಇದು ನಾದಾಂತರಂಗವಿದು ಕುವೆಪ್ಪು ಬೆಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ ಹೋಗಿನ ಕನ್ನಡ ಹುಟ್ಟಿದರೆ ಕನ್ನಡ ನಾಡ మేలు కైలాసం కండ నమే కైలాస యాకే బు దార కండ నమే వైకుంఠ యాకే బు ము నన్న జన్మ బరదింతే బ్రహ్మ ఇయే ఇయే కొస్కోటే இயே நானே உட்டே கன்னட நாள் வச்சு கட்டிதரே கன்னட மண்ணம் பெற்ற பதுக்கி ஜட்டக்கண்டி இது குறி தோலுவண்டி பதுக்கி ஜட்டக்கா வண்டி വണ്ടേ ഹായ് പട്ടേ കന്നടലുട്ടു മെട്ടിതരേ കന്നടമ മണ്ണ മിട്ട ദക്കു പട്ടിതരേ കന്നടന നാടൽ വിട്ട ബക്കു മെട്ടിതരേ കന്നടമ മണ്ണംിട്ടു ಸೇರಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳು ಹಾಗೂ ಅಭಿಮಾನಿ ದೇವರುಗಳು ಇದು ಒಂದು ರೀತಿಯಾದ ಈ ಸಮಾರಂಭ ರಾಜ್ಕುಮಾರ್ ಸ್ವಲ್ಪ ಆಶ್ಚರ್ಯ ಉಂಟು ಮಾಡಿರ್ತಕ್ಕಂಥದ್ದು ನಮ್ಮ ಮನೆಯರು ಆತ್ಮೀಯರು ಅವರ ರಾಜಕುಮಾರನ ದೊಡ್ಡ ದೊಡ್ಡ ಶಬ್ದಗಳಿಂದ ಅಲಂಕಾರ ಮಾಡಿ ನೋಡಿ ಅವರೇ ಆನಂದ ಪಡ್ತಾ ಇದ್ದಾರೆ ಇದೆಲ್ಲ ಯೋಚನೆ ಮಾಡಿದಾಗ ನಾನು ಹೆಚ್ಚು ಕಮ್ಮಿ ಈ ಚಿತ್ರರಂಗಕ್ಕೆ ಬಂದು ಐವತ್ತು ವರ್ಷಗಳ ಹತ್ತತ್ರ ಆಗ್ತಾ ಇದೆ ಈ ಐವತ್ತು ವರ್ಷಗಳಲ್ಲಿ ಆ ಮೊದಲಿನಿಂದ ಅವಲೋಕನ ಮಾಡಿದಾಗ ಇದೆಲ್ಲ ಒಂಥರ ವಿಚಿತ್ರವಾಗಿ ಕಾಣ್ತಾ ಇದೆ ಅದು ರಾಜಕುಮಾರನ ದೃಷ್ಟಿಯಲ್ಲಿ ಇದೊಂಥರ ಕನಸು ರಾಜಕುಮಾರ ಕನಸಾಗಿರಬಹುದು ಆದರೆ ನಮ್ಮ ತೀರ್ಥರೂಪರು ಅವ್ರ ಬಾಯಲ್ಲಿ ಬಂದಿದ್ದು ಅದು ನನಸು ಅವ್ರೇನು ಹೇಳಿದ್ರು ಅದೇ ಇವತ್ತಿನ ದಿವಸ ನಡೆದಿರೋದು ನಿಮ್ಮ ರಾಜಕುಮಾರ ಓದ್ದವನಲ್ಲ ಬರೆದವನಲ್ಲ ಯಾವ ವಿಧವಾದಂಥ ವೇದ ಮತ್ತೊಂದು ಅದು ಇದು ಏನೂ ಇರ್ತಕ್ಕಂಥ ಮನುಷ್ಯ ಆದರೆ ಎಲ್ಲ ವಿಧವಾದ ಪಾತ್ರಗಳನ್ನ ನಮ್ಮ ಈ ಚಿತ್ರರಂಗ ರಾಜ್ಕುಮಾರನ ಕೈನಲ್ಲಿ ಮಾಡಿಸಿದೆ ಆರಂಭದಲ್ಲಿ ಬಂದಾಗ ಬೇಡರೆ ಕಣ್ಣಪ್ಪ ಇಂದ ಪ್ರಾರಂಭ ಆಗಿದ್ದು ಅದೇ ಹಿಂದಿನ ಅವಲೋಕನ ಮಾಡಿಕೊಂಡಾಗ ಅಂತ ಹೇಳ ಬೇಡ್ರ ಕಣ್ಣಪ್ಪ ಹಾಗೂ ಭಕ್ತ ಕನಕದಾಸ ಇಲ್ಲೆಲ್ಲ ಭಕ್ತಿ ಪಾತ್ರಗಳ ಜೊತೆಯಲ್ಲೇ ರಾಜಕುಮಾರನ ಕಸುಬು ಪ್ರಾರಂಭ ಆಯಿತು ಅದು ಕಾರಣರಾದಂಥವ್ರಗಳನ್ನೆಲ್ಲ ಇವತ್ತು ನೆನೆಸ್ಕೊಳ್ಳೋದಕ್ಕೆ ಹೋದರೆ ಅವರೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ ಯಾಕಂದರೆ ನನ್ನದೇ ಒಂದು ಮಾರ್ಗ ಅಂತ ಇರಲಿಲ್ಲ ಅದನ್ನು ತೋರಿಸೋರು ಈ ಈ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಅನೇಕ ವ್ಯಕ್ತಿಗಳು ಅನೇಕ ಮಹನೀಯರುಗಳು ಅನೇಕ ವಿದ್ಯಾವಂತರುಗಳು ಹಾಗೂ ನಮ್ಮ ಪಾಟೀಲ್ ಪುಟ್ಟಪ್ಪನವರು ಬಂದು ಕೂತ್ಕೊಂಡಿದ್ದಾರೆ ಇವತ್ತು ನನ್ನ ಕಣ್ಣು ಮೊದಲು ಬಂದ ತಕ್ಷಣ ಕಂಡವರವರು ಈ ಗೋ ಈ ಗೋಕಾಕ್ ಚಳವಳಿ ಸಂದರ್ಭದಲ್ಲಿ ಆಗ ನಮ್ಮನ್ನು ಇಲ್ಲಿ ಕರೆಸಿದ್ರು ಬೆಂಗಳೂರು ಕರೆಸಿದ್ರು ಬಂದು ನಾನು ಏನೋ ಒಂದು ಎರಡು ನನ್ನ ನನಗೂ ತೋರಿದ್ದು ನಾನು ಹೇಳಿದೆ ಆವಾಗ ನೀವು ಹೀಗೆ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ ಹೊರಗಡೆ ಬರಬೇಕು ಕನ್ನಡಿಗರೆಲ್ರಿಗೂ ನಿಮ್ಮ ಮುಖಾನ ತೋರಿಸ್ಬೇಕು ನಿಮ್ಮ ಬಾಯಿನಿಂದ ಕೆಲವಾರು ಶಬ್ದಗಳೆಲ್ಲ ಬಂದರೆ ಸ್ವಲ್ಪ ಕನ್ನಡ ಜಾಗೃತವಾಗುತ್ತೆ ಹಾಗೆ ಹೀಗೆ ಅಂತೇಳಿ ನಾನು ಅಭ್ಯಾಸ ಇಲ್ದಿದ್ದವನು ಓದಿದ್ದವನು ಮಾತಾಡದೇ ಇರ್ತಕ್ಕಂಥವನು ಸರಿ ನಾನಾಗಿ ನಾನೇ ಬರೋಕ್ಕಾಗೋದಿಲ್ಲ ರೀ ಬಂದ ಜಾಗದಲ್ಲೆಲ್ಲ ಜನ ಸೇರ್ತಾರೆ ಏನು ಮಾಡೋದು ಆ ಜಾಗದಲ್ಲಿ ಅದಕ್ಕೆ ಯಾರಾದರೂ ಮಹನೀಯರು ಅದಕ್ಕೆ ದಾರಿ ತೋರಿಸಿದ್ರೆ ನಾ ಬರೋದಕ್ಕೆ ಸಿದ್ಧವಾಗಿದ್ದೀನಿ ಆಗ ಪಾಟೀಲ್ ಪುಟ್ಟಪ್ಪನವರು ಕರೆ ಕೊಟ್ಟರು ಬನ್ನಿ ನಮ್ಮ ಕಡೆಗೆ ನಮ್ಮ ಜೊತೆಲೆ ಬನ್ನಿ ನೀವು ಅಂತ ಹೇಳ್ಬಿಟ್ಟು ಆವಾಗ ಉತ್ತರ ಕರ್ನಾಟಕ ಆದ್ಯಂತ ಪ್ರವಾಸ ಮಾಡಿ ಒಂದು ಗಾದೆ ಹೇಳ್ತಾರೆ ಮಹಾರಾಯಣ ದಂಡು ಬರಲಾಗಿ ನನ್ನ ನೆಟ್ಟಗಾಯಿತು ಅಂತ ಹೇಳ್ಬಿಟ್ಟು ಹಾಗೆ ನಮಗೆ ಅಲ್ಲಿ ಹೋಗಿದ್ದು ರೋಗಿ ಬಯಸಿದ್ದು ಹಾಲು ವೈದ್ಯ ಹೇಳಿದ್ದು ಹಾಲು ಅನ್ನಂತ ದೊಡ್ಡವರು ಹೇಳ್ತಾರೆ ಹಾಗೆ ಆ ಕಡೆ ಬಂದಾಗ ಆ ಜನ ಸಮೂಹ ಆ ಜನಸಾಗರ ಅಭಿಮಾನ ಅದನ್ನು ಹೊಗಳೋದಕ್ಕೆ ಶಬ್ದಗಳೇ ಸಾಲದು ಯಾವ ಕಡೆ ಹೋದರೂ ಬರೀ ಜನಜಂಗುಡಿ ಯಾವ ಕಡೆ ಹೋದರೂ ಬರೀ ಜನಜಂಗುಡಿ ಏನು ಅವರ ರಾಜ್ಕುಮಾರ್ನವರ ಹಾಡಿ ಹರಸಿ ಆವತ್ತೇ ನನಗೆ ಹೃದಯದಲ್ಲಿ ಈ ಕನ್ನಡದ ಕನ್ನಡ ಕನ್ನಡ ಅನ್ನೋದಕ್ಕಿಂತ ಮೊದಲು ನಾನು ಹುಟ್ಟಿದ್ದೇ ಕನ್ನಡದವನು ನಾನು ಹುಟ್ಟಿರೋದೇ ಕನ್ನಡದಲ್ಲಿ ಇವತ್ತು ಈ ವರ್ಷದ ಕನ್ನಡಿಗ ಅಂತ ಹೇಳಿ ನಾ ಹುಟ್ಟಿನ ಎಪ್ಪತ್ತೈದು ವರ್ಷ ಆಗೋಯ್ತು ಆವಾಗಲೇ ಕನ್ನಡದವನಾಗಿ ಹುಟ್ಟುಬಿಟ್ಟೆ ನಾನು ಆದ್ದರಿಂದ ಆದರೂ ಎಲ್ಲ ಮಹನೀಯರುಗಳು ಸೇರಿ ಇದೊಂದು ಪ್ರಶಸ್ತಿನ ನಾನು ಕೊಟ್ಟು ಗೌರವಿಸಿದ್ದಾರೆ ಇದನ್ನ ನನ್ನ ಜನ್ಮ ಇರೋವರೆಗೂ ನಾನು ಮರೆಯುವುದಿಲ್ಲ ಯಾತಕ್ಕೆಂದ್ರೆ ಅನೇಕ ಪಾತ್ರಗಳನ್ನು ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ಹೇಳೋದಕ್ಕಿಂತಲೂ ನನ್ನ ಕೈನಲ್ಲಿ ಮಾಡಿಸಿದ್ದಾರೆ ಅದೇ ಬಹಳ ಶ್ರೇಷ್ಠ ಭಕ್ತಿ ಪಾತ್ರಗಳು ದಾಡಿ ಗಿಡಿ ಸೇಂಟಿಸ್ಕೊಂಡು ದೇವರೇ ಶಿವನೇ ನಾರಾಯಣ ರಾಘವೇಂದ್ರ ಅಂತ ಹೇಳ್ಕೊಂಡು ಪಾತ್ರ ಮಾಡ್ತಾ ಇದ್ದಂಥವನಿಗೆ ಜೇಮ್ಸ್ ಬಾಂಡ್ವರ್ಗೂ ಕರ್ಕೊಂಡು ಹೋಗ್ಬಿಟ್ರು ಯಾರೂ ನನ್ನನ್ನು ಯಾವ ಥರ ಪಾತ್ರ ನಿನಗೆ ಇಷ್ಟ ಆಗುತ್ತೆ ಅಂತ ಒಬ್ಬರು ಕೇಳಿಲ್ಲ ಅವರವರೇ ಇದು ಹಾಕ್ರಿ ಅದನ್ನು ಚೆನ್ನಾಗಿರುತ್ತೆ ಒಪ್ಪು ತಮನಿಗೆ ಆಗಿ ಅಂತ ಎಲ್ಲ ಸೇರ್ಕೊಂಡು ಅವರವರೇ ಅವರವರೇ ಮಾಡಿಸ್ಬಿಟ್ರು ಅವರೇ ಮಾಡಿಸ್ಬಿಟ್ಟು ಅವರೇ ನೋಡಿ ಆನಂದ ಪಟ್ಟರು ಹೊರತು ಅದಕ್ಕೆ ಆನಂದನ ಅದು ತಮಗೆ ಸಮರ್ಪಣೆ ಮಾಡಿಬಿಟ್ಟು ಒಂದು ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಹೋದರೂ ಕೂಡ ಅಲ್ಲಿ ದೇವ್ರ ದರ್ಶನಕ್ಕೆ ಹೋದಾಗ ಅದು ದೇವ್ರು ಇಲ್ಲೇ ಬಂದ್ಬಿಟ್ಟಿದೆ ಅಂತಂತ ಹೇಳುವಂಥ ಸಂದರ್ಭದಲ್ಲಿ ಆವಾಗಲೇ ನಾನು ಇದನ್ನು ಯಾವುದೇ ವೇದಿಕೆಯಲ್ಲಿ ಹೋದ್ರೂ ನನ್ನ ಅಭಿಮಾನಿ ದೇವರುಗಳೇ ನನ್ನ ಅಭಿಮಾನಿ ದೇವರುಗಳೇ ಅನ್ನೋದಕ್ಕೆ ಕಾರಣ ಅದೇ ಆಯಿತು ಹೊರತು ಸುಮ್ಮನೆ ಏನು ಮುಖಸ್ತುತಿಗೆ ಹೇಳುವಂಥ ಮಾತಲ್ಲ ಹೃದಯ ನನ್ನ ಹೃದಯ ತುಂಬ ತಾವೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದೀರಿ ಅದನ್ನು ಇಷ್ಟೆಂತ ಹೇಳೋದಕ್ಕೆ ನನಗೆ ಶಬ್ದಗಳೇ ಸಾಕಾಗ್ತಾ ಇಲ್ಲ ಏನು ಇರ್ತಕ್ಕಂಥ ಮನುಷ್ಯ ಈ ಒಂದು ಮಟ್ಟಕ್ಕೆ ಬರಬೇಕಾದ್ರೆ ಎಷ್ಟರ ಮಟ್ಟಿಗೆ ನೀವು ನಮ್ಮನ್ನು ಸಾಕಿದ್ದೀರಿ ಎಷ್ಟರ ಮಟ್ಟಿಗೆ ನಾವು ನಿಮ್ಮನ್ನು ಬೆಳೆಸಿದ್ದೀರಿ ನೀವು ನಮ್ಮನ್ನು ಬೆಳೆಸಿದ್ದೀರಿ ಇದರಲ್ಲಿ ನನ್ನ ಸೇವೆ ಬಹಳ ಅಲ್ಪ ಬಹಳ ಅಲ್ಪ ಸಾಧನೆ ಬಹಳ ಅಲ್ಪ ಸಾಧಿಸಬೇಕಾಗಿರೋದು ಸಾಗರದಷ್ಟು ಅಂತ ಹೇಳ್ತಾರೆ ನೋಡಿ ಹಾಗೆ ಹಣ ಇದನ್ನೆಲ್ಲ ಅವಲೋಕಿಸ್ತಾ ಬಂದಾಗ ಒಂದು ತೃಪ್ತಿ ಅನ್ನುವಂಥದ್ದು ಇವತ್ತವರೆಗೂ ನೀವು ರಾಜಕುಮಾರಿಗೆ ಸಿಕ್ಕಿಲ್ಲ ಹಗಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇದ್ದಾನೆ ಇನ್ನೂ ಸ್ವಲ್ಪ ಒಳಗಡೆ ನುಗ್ಗಬೇಕಲ್ಲ ಇನ್ನೂ ಸ್ವಲ್ಪ ಒಳಕ ಒಳಹೊಕ್ಕು ನೋಡಬೇಕಲ್ಲ ಪಾತ್ರೆಗಳನ್ನ ಚೆನ್ನಾಗಿ ಮಾಡಬೇಕಲ್ಲ ಚೆನ್ನಾಗಿ ಪಾಟ್ ಮಾಡಬೇಕಲ್ಲ ನಾನು ಚೆನ್ನಾಗಿ ಪಾಟ್ ಮಾಡಬೇಕಲ್ಲ ಅನ್ನೋ ಒಂದು ಒಚ್ಚು ಬಿಟ್ಟರೆ ಬೇರೆ ಇನ್ನೇನು ನನಗಿಲ್ಲ ಅಷ್ಟರಲ್ಲಿ ಮನುಷ್ಯನಿಗೆ ಬರ್ತಾ ಮನುಷ್ಯನಿಗೆ ಬರ್ತಕ್ಕಂಥ ಕೆಲವಾರ ತಾಪತ್ರೆಗಳು ದೈಹಿಕವಾಗಿ ಮಾನಸಿಕವಾಗಿ ಈ ಇದೆಲ್ಲ ಬಂದು ಈ ಮಂಡಿ ನೋವು ಅಂತ ಅದಂತಿರಂತೆ ಇದೆಲ್ಲ ಯಾತ್ರಿಂದ ಬಂತು ನೀವೆಲ್ಲ ಪಾಪ ಬಹಳ ಬಿಟ್ಟಿದ್ರಿ ಬೇಕಾದಷ್ಟು ಫೈಟು ಗೀಟು ಅದು ಇದೆಲ್ಲ ಮಾಡಿಬಿಟ್ಟು ಇದೆಲ್ಲ ಮಾಡ್ತಾರೆ ನೋವು ಹಾಳೆ ನೋವುಗಳಿರ್ಬೋದು ಅಂತ ಹೇಳಿ ಇದ್ರೂ ಇರ್ಬೋದೇನೋ ಅದು ನಾನಿಲ್ಲ ಅಂತ ಹೇಳಲ್ಲ ಅಂದ್ರೆ ಅದೇ ನಾನು ಹೇಳ್ಕೊಳ್ಳೋದಿಲ್ಲ ಅದನ್ನ ಹೌದು ಇದು ನೋಡಿ ಹೀಗೆ ಆಗೋಯ್ತು ಆಗೋಯ್ತು ಅಂತ ಹೇಗೆ ಭಗವಂತ ಇಲ್ಲಿವರೆಗೆ ನಮ್ಮನ್ನು ಈ ರೀತಿ ನಡೆಸ್ಕೊಂಡು ಮಾರ್ಗದರ್ಶನ ಮಾಡಿದ್ನು ಅದೇ ಭಗವಂತ ಇದನ್ನು ಕೊಟ್ಟಿದ್ದಾನೆ ಯಾಕೆ ತಗೋಬಾರ್ದು ಇಲ್ಲಿವರೆಗೂ ಎಷ್ಟು ಸುಖನ ನಾನು ಅನುಭವಿಸಿದ್ದೀನೋ ಹಾಗೆ ಈ ದೈಹಿಕವಾಗಿ ಬರ್ತಕ್ಕಂಥ ಸುಖನೂ ಅದನ್ನು ಹಾಗೇನೇ ತಗೋಬೇಕು ಹೊರತು ಅದನ್ನು ಬೇರೆ ರೀತಿ ತಗೊಳಕ್ಕೆ ಆಗೋದಿಲ್ಲ ಏನು ಕರ್ಮ ಮಾಡಿದ್ದಕ್ಕೆ ಯಾರಿಗೆ ಅನ್ಯಾಯ ಮಾಡಿದ್ದಕ್ಕೆ ಥರ ಎಲ್ಲ ಬರಬೇಕಾಗಿತ್ತು ಅನ್ನೋದು ಏನು ಏನು ಮಾಡಿರ್ಬೋದಪ್ಪ ಯಾರಿಗೂ ಗೊತ್ತು ಒಂದು ಸ್ವಲ್ಪ ತಿರುಗಿ ನೋಡ್ಕೊ ನಿನ್ನನ್ನು ನೀನು ನೋಡ್ಕೊಂಬಿಟ್ರೆ ಬಹಳ ಒಳ್ಳೆಯದು ಅದಕ್ಕೆ ಯಾವಾಗಲೂ ನಮ್ಮಲ್ಲಿ ನಾವು ಆಗಬೇಕು ಅಂತಂತ ಹೇಳ್ತಾರೆ ದೊಡ್ಡವರುಗಳು ನನ್ನಲ್ಲಿ ನಾನಾದಾಗ ನನ್ನ ತಪ್ಪು ನೆಪ್ಪುಗಳು ಹಾಗೂ ಒಳ್ಳೆತನದ ಗುರುತುಗಳು ನಮಗೆ ಸಿಕ್ಕಿದಾಗ ನಾವು ಯಾವ ರೀತಿ ನಡ್ಕೊಂಡು ಹೋಗ್ಬೋದು ಆದ್ದರಿಂದ ನನಗಿಷ್ಟು ದೈಹಿಕವಾಗಿ ಇಷ್ಟು ತೊಂದರೆಗಳಿದ್ರೂ ಕೂಡ ಅದನ್ನು ನಾನು ಮನಸ್ಸು ತಗೋತಾ ಇಲ್ಲ ಬರ್ತಾ ಇಲ್ಲ ಇಲ್ಲಿವರೆಗೆ ಹೇಗೆ ಇದನ್ನೆಲ್ಲ ನೀವು ಕೊಟ್ಟಂತಹ ಪ್ರೋತ್ಸಾಹ ಈ ಕೀರ್ತಿ ಇವುಗಳೆಲ್ಲ ಅನುಭವಿಸ್ತಾ ಬಂದಿದ್ದೀನೋ ಹಾಗೆ ಇಲ್ಲಿರ್ತಕ್ಕಂಥ ವ್ಯಾಧಿ ಆ ನೋವನ್ನು ಕೂಡ ಹಾಗೆ ಅನುಭವಿಸೋದಕ್ಕೆ ನನಗೆ ಬಹಳ ಆನಂದ ಆಗುತ್ತೆ ಯಾಕಂದ್ರೆ ಅದನ್ನೆಲ್ಲ ಕಲಿಸ್ಕೊಟ್ಟು ನೀವೇ ನಾನೆಲ್ಲ ಓದ್ದವನೆಲ್ಲ ಬರೆದವನಲ್ಲ ಅಂತ ಆಗಲೇ ಹೇಳ್ಕೊಟ್ಟಿದ್ದೀನಿ ಹಾಗೆಯೇ ಇವತ್ತು ವರ್ಷದ ಕನ್ನಡಿಗ ಇದನ್ನು ಹೈದರಾಬಾದ್ನಿಂದ ನಮ್ಮ ರಾಮೋಜಿರಾಯರು ಇಲ್ಲಿವರು ಬಂದು ಈ ಒಂದು ಪಾರಿತೋಷಕವನ್ನು ನಾನು ಕೊಟ್ಟು ಅವರು ಚಿತ್ರೋದ್ಯಮದಲ್ಲಿ ಚಿತ್ರಗಳನ್ನು ತೆಗೆಯೋದ್ರ ಮೂಲಕ ಈ ಥರ ಪ್ರೋತ್ಸಾಹನ ಕೊಟ್ಟು ಒಳ್ಳೊಳ್ಳೆ ಕಲಾವಿದರುಗಳು ಕೂಡ ಅವರಿಂದ ಹೊರಗೆ ಬರೋದಕ್ಕೆ ಅವಕಾಶ ಆಗಿದೆ ಅಂತ ಅಂತಹ ಮಹನೀರು ಇವತ್ತಿನ ದಿವಸ ಇಲ್ಲಿಗೆ ದಯಮಾಡಿಸಿ ನಮಗೆ ಈ ಪಾರಿತೋಷಕನ ಕೊಟ್ಟು ನಮ್ಮನ್ನು ಅಭಿನಂದಿಸೋದ್ರ ಜೊತೇಲಿ ಆಶೀರ್ವಾದ ಮಾಡಿ ಕೂಡ ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ ಎಲ್ಲ ಮಹನೀರುಗಳು ಇವತ್ತಿಲ್ಲಿ ಬಂದಿದ್ದೀರಿ ತಾವೆಲ್ಲ ಇದನ್ನೆಲ್ಲ ಅವಲೋಕಿಸಿದಿರಿ ನಾನು ಸುಮಾರು ಇನ್ನೂರು ಚಿತ್ರಗಳವರೆಗೂ ಅಭಿನಯ ಮಾಡಿದ್ದೀನಿ ಯಾವ ಚಿತ್ರ ನನಗೆ ಮೆಚ್ಚಿಯಾಗಿದೆ ಯಾವ ಚಿತ್ರದಲ್ಲಿ ನಾನು ಚೆನ್ನಾಗಿ ಅಭಿನಯಿಸಿದ್ದೀನಿ ಅನ್ನುವಂಥದ್ದು ಮಾತ್ರ ನನಗೆ ಇನ್ನೂ ಸಿಕ್ಕಿಲ್ಲ ಒಂದೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಒಂದೇ ಒಂದು ಚಿತ್ರ ಮಂತ್ರಾಲಯ ಮಹಾತ್ಮೆ ಅದನ್ನ ಮಾತ್ರ ಕೆಲವಾರ ಅಭಿಮಾನಿಗಳಿಗೆ ನಾನು ಹೇಳಿದ್ದೀನಿ ನೋಡಿ ಆ ಚಿತ್ರ ನೋಡಿ ಆ ಚಿತ್ರ ನೋಡಿ ಅಂತ ಬಾಕಿ ಯಾವ ಚಿತ್ರನೂ ನೋಡಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ ನಾನೇ ನೋಡಿಲ್ಲ ನನ್ನ ಚಿತ್ರಗಳನ್ನು ನಾನೇ ನೋಡೋದಕ್ಕಾಗಲಿಲ್ಲ ಇವಾಗ ಈವಾಗ ನೋಡ್ತಾ ಇದ್ದೀನಿ ಟಿ ವಿನಲ್ಲೆಲ್ಲ ಬರುತ್ತಲ್ಲ ಚಿತ್ರಗಳು ಈವಾಗ ಒಂದು ಒಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಅದು ನಾಚಿಕೆ ಆಗ್ಬಿಟ್ಟು ಅದರಿಂದ ಮುಂದೆ ನೋಡಿ ಬಿಡ್ತೀನಿ ನಾನು ಯಾಕಂದ್ರೆ ಮಾಡಿರೋ ಕರ್ತವ್ಯದಲ್ಲಿ ಲೋಪಗಳೇ ಹೆಚ್ಚಾಗಿ ಕಾಣ್ತಾ ಇದ್ದ ಹೊರತು ಉತ್ತಮವಾದ ಉತ್ತಮವಾದಂಥದ್ದು ಕಾಣೋದು ಬಹಳ ಕಷ್ಟವಾಗಿ ಕಾಣುತ್ತೆ ಆದ್ರಿಂದ ಇದನ್ನ ತಮ್ಮಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಯಾವ ಈ ಥರ ಬೇರೆ ನನ್ನ ಬಗ್ಗೆ ನಾನು ಹೊಗಳ್ಕೊಳ್ಳೋದಾಗಲಿ ಮತ್ತೊಂದಾಗಲಿ ಇದು ನನಗೆ ಬರೋದಿಲ್ಲ ಯಾತಕ್ಕೆ ಬರೋದಿಲ್ಲ ಅಂದರೆ ನಮ್ಮಪ್ಪ ನನಗೆ ಹಾಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಇದು ನನಗೆ ಅವರು ಹೇಳಿದ್ದೇನೆ ಇವತ್ತೇನೇನು ನಡೀತಾ ಇದೆಯೋ ಇದೆಲ್ಲ ನಮ್ಮ ತಂದೆ ನಮ್ಮ ತಾಯಿಗಳ ಕನಸು ಆ ಕನಸು ಇವತ್ತೆಲ್ಲ ನನಸಾಗಿದೆ ಆ ನನಸನ್ನು ತಾವೆಲ್ಲ ನೋಡೋಕೋಸ್ಕ ನೋಡೋದಕ್ಕೋಸ್ಕರ ಇವತ್ತೆಲ್ಲ ಇಲ್ಲಿ ಬಂದು ನೆರೆದಿದ್ದೀರಿ ಬಹಳ ಆನಂದ ನನಗೆ ತುಂಬ ಸಂತೋಷ ನಾನು ಈ ಸಂದರ್ಭನ ಯಾವತ್ತೂ ಮರೆಯೋದಿಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳವರು ಹಾಗೂ ರಾಮೋಜಿರಾವ್ರವರು ಇನ್ನು ಇಲ್ಲಿ ನಡೆದಿರ್ತಕ್ಕಂತಹ ಅನೇಕ ವಿದ್ಯಾವಂತರುಗಳು ಹಿರಿಯರು ಎಲ್ರಿಗೂ ನನ್ನ ವಂದನೆಗಳನ್ನು ರಪಿಸಿ ಮತ್ತೊಮ್ಮೆ ನಮ್ಮ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಜೈ ಕರ್ನಾಟಕ ಮಾತೆ